ಬಿಜಾಪುರದಲ್ಲಿ ಸಿನಿಮೀಯ ರೀತಿಯಲ್ಲಿ ಪಿಸ್ತೂಲು ತೋರಿಸಿ ಆರೋಪಿಯನ್ನ ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ವಿಜಯಪುರ ನಗರದ ಡಾಕ್ಟರ್ BR Ambedkar ವೃತ್ತದಲ್ಲಿ ನಿನ್ನೆ ಮಧ್ಯಾಹ್ನ ಘಟನೆ ನಡೆದಿದೆ. ಮಹಾರಾಷ್ಟ್ರದ ಕೊಲ್ಲಾಪುರ ಮೂಲದ ಆರೋಪಿ ಅವಿನಾಶ್ ಮಚ್ಚಾಳೆ ಬಂಧನಕ್ಕೆ ಪೊಲೀಸರು ರಹಸ್ಯ ಕಾರ್ಯಾಚರಣೆಯನ್ನ ನಡೆಸಿದ್ದರು. ಹುಬ್ಬಳ್ಳಿಯ ಕೈಗಾರಿಕಾ ಪ್ರದೇಶವಾದ ತಾರಿಯಾಳದಲ್ಲಿ 10 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ತಾಮ್ರದ ವೈರನ್ನ ಕದ್ದು ಆರೋಪಿ ಅವಿನಾಶ ಪರಾರಿಯಾಗಿದ್ದ. ಈ ಬಗ್ಗೆ ಇನ್ಸ್ಪೆಕ್ಟರ್ ಮುರುಗೇಶ್ ಚನ್ನಣ್ಣವರ ನೇತೃತ್ವದಲ್ಲಿ ಕಾರ್ಯಾಚರಣೆ ತನಿಖೆ ನಿರಂತರವಾಗಿ ನಡೆದಿತ್ತು. ರಹಸ್ಯ ಕಾರ್ಯಾಚರಣೆಯ ಮೂಲಕ ಅವಿನಾಶ್ ಕುಟುಂಬಸ್ಥರೊಂದಿಗೆ ವಿಜಯಪುರದಲ್ಲಿದ್ದಾನೆ ಎಂಬ ಮಾಹಿತಿ ಆಧರಿಸಿ ತಂಡವನ್ನು ಇನ್ಸ್ಪೆಕ್ಟರ್ ಚನ್ನಣ್ಣವರ್ ಕಳಿಸಿದ್ದರು. ಅವಿನಾಶ್ ಬಂಧನಕ್ಕೆ ಮಫ್ತಿಯಲ್ಲಿದ್ದ ಪೊಲೀಸರು ಮುಂದಾಗುತ್ತಿದ್ದ ಹಾಗೆ ಆತನ ಕುಟುಂಬದ ಮಹಿಳೆಯರು ಹಾಗೂ ಜೊತೆಗಾರರು ಪೊಲೀಸರ ಮೇಲೆ ಹಲ್ಲೆ ಮತ್ತು ಗಲಾಟೆ ಮಾಡಲು ಆರಂಭಿಸಿದರು. ಗಲಾಟೆಯ ಕಾರಣ ಸ್ಥಳದಲ್ಲಿ ನೂರಾರು ಜನರು ಕೂಡ ಜಮಾಯಿಸಿದ್ದರು. ಈ ವೇಳೆ ಆರೋಪಿ ಅವಿನಾಶ ಪರಾರಿಯಾಗಲು ಕೂಡ ಯತ್ನಿಸಿದ್ದ. ಆರೋಪಿ ಅವಿನಾಶ್ನನ್ನ ಹಿಡಿಯಲು ಪಿಸ್ತೂಲು ಹೊರತೆಗೆದು ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ASI ಹೊನ್ನಪ್ಪನವರು ಮುಂದಾದಾಗ ಸಾರ್ವಜನಿಕರು ಹಾಗೂ ಆರೋಪಿಯ ಸಂಬಂಧಿಕರು ಬೇರೆ ಕಡೆ ಹೋದರು. ತದನಂತರ ಆರೋಪಿಯನ್ನ ಹುಬ್ಬಳ್ಳಿಗೆ ಕರೆತರುವಲ್ಲಿ ಕೊನೆಗೂ ಯಶಸ್ವಿಯಾಗಿದ್ದಾರೆ. ನಟೋರಿಯಸ್ ಕಳ್ಳನನ್ನ ಹಿಡಿಯುವಲ್ಲಿ ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಮುರುಗೇಶ್ ಚನ್ನಣ್ಣವರ ನೇತೃತ್ವದ ತಂಡ ಯಶಸ್ವಿಯಾಗಿದ್ದು, ಆರೋಪಿಯಿಂದ ಮತ್ತಷ್ಟು ಮಾಹಿತಿ ಹೊರಬೀಳುವ ಸಾಧ್ಯತೆ ಇದೆ.
ಅವರನ್ನು ತೆಗೆದು ನಮ್ಮ ರಾಜ್ಯದಿಂದ ಚಿದಂಬರ.